ಬರ್ತ್ಡೇ ಪ್ರತಿನಿತ್ಯ ಎಷ್ಟೋ ಮಂದಿ ಬೇಕಾದ್ರೆ ಆಚರಣೆ ಮಾಡಬಹುದು. ಈ ವ್ಯಕ್ತಿ ಏನ್ ಮಾಡಿದ್ದಾರೆ ಗೊತ್ತಾ? ತನ್ನ ಬರ್ತ್ಡೇಯ ದಿವಸ ಸಾಕಷ್ಟು ಮಂದಿ ಅಶಕ್ತರು, ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇರತಕ್ಕಂಥವ್ರಿದ್ದಾರೆ. ಅವರಿಗೆ ನಾಲ್ಕು ಲಕ್ಷ ರೂಪಾಯಿಗಳನ್ನ ಇವತ್ತು ಕಾರುಣ್ಯ ಸೇತು ಫೌಂಡೇಶನ್ ಹಾಗೇನೆ ಬಿರುವೆರ್ ಕುಡ್ಲ ಸಂಸ್ಥೆ ಕೊಡ್ತಿರ್ತಕ್ಕಂಥ ಆ ಒಂದು ಸಂಸ್ಥೆಯ ಮೂಲಕ ಹೆಲ್ಪ್ ಅನ್ನು ಪಡ್ಕೊಳ್ತಿರ್ತಕ್ಕಂಥವರಿಗೆ ಕೊಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ಕಂಗ್ರ್ಯಾಚುಲೇಷನ್ಸ್. ಹಾಗೆ ಕಷ್ಟದಿಂದ ಬಂದಿರುವಂಥ ವ್ಯಕ್ತಿ ಮತ್ತೊಂದು ಕಷ್ಟಕ್ಕೆ ಸ್ಪಂದಿಸುವಂತಹ ಗುಣವನ್ನ ಇವತ್ತು ಹೊಂದಿದ್ದಾರೆ. ದಿನದಿಂದ ದಿನಕ್ಕೆ ಈ ಸಮಾಜದಲ್ಲಿ ಒಂದು ಗಟ್ಟಿಯಾದ ನಂಬಿಕೆ, ಭದ್ರತೆ ಏನಿದ್ರೆ ಅದು ಬಿರುವೆರ್ ಕುಡ್ಲ ಅಂತ ಹೇಳುವಂಥದ್ದು ಗೊತ್ತಾಗ್ತಾ ಇದೆ. ಎಲ್ರಿಗೂ ನಮಸ್ಕಾರ. ಇವತ್ತು ಮಂಗಳೂರಿನ ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನದಲ್ಲಿದ್ದೇನೆ. ಕಳೆದ ಬಾರಿ ಕೂಡ ಒಂದ್ಸಲ ಬಂದಿದ್ದೆ ಇಲ್ಲಿಗೆ. ಉದಯ ಪೂಜಾರಿ ಸಂಸ್ಥಾಪಕರಾಗಿರುವಂಥ ಬಿರುವೇರು ಕುಡ್ಲದ ಮೂಲಕ ಸಾಕಷ್ಟು ಮನೆ ಇಲ್ಲತಕ್ಕಂಥ ಬಂಧುಗಳಿಗೆ ಮನೆಯನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅನಾರೋಗ್ಯ ಅಂತ ಹೇಳಿ ಬಂದಾಗ ಅವರ ಅನಾರೋಗ್ಯಕ್ಕೆ ಬೇಕಾಗಿರುವಂಥ ತಗಲುವ ಖರ್ಚುಗಳನ್ನ ಲಕ್ಷ ಲಕ್ಷ ರೂಪಾಯಿಗಳಲ್ಲಿ ನೀಡಿದ್ದಾರೆ. ಕಾಲಿಲ್ಲ ಅಂತ ಹೇಳಿ ಬಂದಾಗ ಕೃತಕ ಕಾಲುಗಳ ಜೋಡಣೆಯನ್ನ ಮಾಡೋದಕ್ಕೆ ಉಚಿತವಾಗಿ ಧನ ಸಹಾಯವನ್ನ ಮಾಡಿದ್ದಾರೆ, ಕೃತಕ ಕಾಲುಗಳನ್ನ ನೀಡಿದ್ದಾರೆ. ಹೀಗೆ ಬೇರೆ ಬೇರೆ ವಿಭಾಗದಲ್ಲಿ ಕಷ್ಟದಲ್ಲಿರ್ತಕ್ಕಂಥವರಿಗೆ ಬಿರುವೆರ್ ಕುಡ್ಲ ಸಹಕಾರವನ್ನ ಕೊಟ್ಟಿದೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ, ಈ ಸಂಚಿಕೆಯಲ್ಲಿ ಬಿರುವೆರ್ ಕುಡ್ಲದ ಜೊತೆಗೆ ಕಾರುಣ್ಯ ಸೇತು ಫೌಂಡೇಶನ್ ಅನ್ನುವಂಥ ಸಂಸ್ಥೆ ಜೊತೆಗೂಡಿ ಐದು ಲಕ್ಷ ರೂಪಾಯಿಗಳನ್ನ ಕಷ್ಟದಲ್ಲಿರುವಂತಹ ಕುಟುಂಬಕ್ಕೆ ಹಾಗೆಯೇ ಕಾಲಿಲ್ಲದಂತಹ ಒಬ್ಬ ವ್ಯಕ್ತಿಗೆ ಕೃತಕ ಕಾಲಿನ ಜೋಡಣೆಯನ್ನ ಮಾಡ್ತಾ ಇದೆ. ಕೃತಕ ಕಾಲಿನ ಜೋಡಣೆ ಜೋಡಣೆಯನ್ನ ಫಿಟ್ವೆಲ್ ಮಂಗಳೂರು ಇವರ ಸಹಕಾರ ಕೂಡ ಇಲ್ಲಿ ಇದೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸಿಕೊಳ್ತಾ ಇದ್ದೇವೆ. ಸಾಕಷ್ಟು ಮೀಡಿಯಾಗಳು ಬಂದಿದೆ, ಸಾಕಷ್ಟು ಮಂದಿ ರಾಜಕೀಯದ ನಾಯಕರುಗಳು ಬೇರೆ ಬೇರೆ ಪಕ್ಷದಲ್ಲಿದ್ದರು ಬಂದಿದ್ದಾರೆ. ಜಾತಿ ಧರ್ಮವನ್ನು ಬಿಟ್ಟು ಇವತ್ತು ಬಿರುವೆರ್ ಕುಡ್ಲದ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗಿಗಳಾಗಿದ್ದಾರೆ. ಇವತ್ತಿನ ಕಾರ್ಯಕ್ರಮದ ಒಂದು ಡೀಟೇಲ್ ಅನ್ನ ನಾನು ಹಾಕ್ತೇನೆ. ಇಂಥ ಕಾರ್ಯಕ್ರಮಗಳು ಸೋಷಲ್ ಆಗಿ ಸಮಾಜಕ್ಕೆ ಹೋದಾಗ ಇನ್ನಷ್ಟು ಮಂದಿ ನಾವು ಸಹಾಯವನ್ನ ಮಾಡ್ತೇವೆ ಅಂತೇಳಿ ಯೋಚನೆ ಮಾಡ್ತಕ್ಕಂಥವರಿಗೆ ಇದು ಸ್ಫೂರ್ತಿ ಆಗ್ತದೆ. ಒಂದು ಕಾಲದಲ್ಲಿ ಇವತ್ತು ಉದಯ ಪೂಜಾರಿ ಅವರು ಬಿರುವೆರ್ ಕುಡ್ಲ ಅನ್ನುವಂಥ ಸಂಘಟನೆಯನ್ನು ಕಟ್ಟುವುದಕ್ಕಿಂತಲೂ ಮುಂಚಿತವಾಗಿ ತಾನು ಕೂಡ ಒಂದು ಬಡತನದ ಕುಟುಂಬದಿಂದ ಬಂದಿರುವಂಥ ವ್ಯಕ್ತಿ ಅನ್ನೋದನ್ನ ನಾವು ನೆನಪು ಮಾಡಿಕೊಳ್ಳಬೇಕು. ತಾನು ಕಷ್ಟದ ದಿನಗಳನ್ನು ನೋಡಿರುವ ಕಾರಣದಿಂದ ಮತ್ತೊಂದು ಕುಟುಂಬಕ್ಕೆ, ಮತ್ತೊಬ್ಬ ವ್ಯಕ್ತಿಗೆ ಕಷ್ಟಗಳು ಬಂದಾಗ ಏನೋ ಸಹಾಯವನ್ನ ಮಾಡಬೇಕು ಅಂತ ಹೇಳುವಂಥ ಮನಸ್ಸು ಬರ್ತದೆ. ಅಬರ್ಗ ಶ್ರೀಮಂತನಾಗಿ ನಾನು ಇದ್ರೆ ಅದು ಖಂಡಿತವಾಗ್ಲೂ ಮತ್ತೊಬ್ಬರ ಕಷ್ಟದ ಅರಿವು ನಮಗೆ ಆಗೋದು ತೀರಾ ಕಡಿಮೆ. ಹಾಗೆ ಕಷ್ಟದಿಂದ ಬಂದಿರುವಂಥ ವ್ಯಕ್ತಿ ಮತ್ತೊಂದು ಕಷ್ಟಕ್ಕೆ ಸ್ಪಂದಿಸುವಂತಹ ಗುಣವನ್ನ ಇವತ್ತು ಹೊಂದಿದ್ದಾರೆ. ಅದಕ್ಕಾಗಿ ಮಂಗಳೂರಿನ ಕುದ್ರೋಳಿಯಲ್ಲಿ ನಡೆಯುವಂಥ ಇವತ್ತಿನ ಕಾರ್ಯಕ್ರಮ ಹೇಗಿರ್ತದೆ ಅನ್ನೋದನ್ನ ಪೂರ್ತಿಯಾಗಿ ಹಾಕ್ತೇನೆ. ಹಾಗೆಯೇ ಇತ್ತೀಚೆಗೆ ಅಗಲಿರುವಂಥ ಕಾಮಿಡಿ ಕಿಲಾಡಿ ರಾಕೇಶ್ ಪೂಜಾರಿ ಅವರನ್ನ ಕೂಡ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ತಾ ಅವರಿಗೂ ಈ ಒಂದು ಬಿರುವೆರ್ ಕುಡ್ಲದ ಮೂಲಕ ಧನ ಸಹಾಯವನ್ನು ನೀಡ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಫುಲ್ ಡೀಟೇಲ್ ಇವತ್ತಿನ ವಿಡಿಯೋದಲ್ಲಿದೆ, ನೋಡ್ಕೊಂಡು ಬನ್ನಿ. ಸೊ ಇವತ್ತಿನ ಒಂದು ಡೊನೇಷನ್ ಅಂದ್ರೆ ಡೊನೇಟ್ ಎಲ್ಲ ಮಾಡಾಯಿತು, ಎಷ್ಟು ಖುಷಿ ಆಯಿತು ಪರ್ಸನಲ್ ನಿಮಗೆ?
ಆ, ಇವತ್ತು ತುಂಬ ಖುಷಿ ಆಯಿತು. ಯಾಕಂದರೆ ಇವತ್ತು ಮೊದಲಿಗೆ ನಮ್ಮ ಸ್ನೇಹಿತರಾದ ಸ್ವಸ್ತಿ ಕಾರ್ಯ ಅವರ ಹುಟ್ಟುಹಬ್ಬ ಇವತ್ತು.
ಓಕೆ,
ಅದರ ಜೊತೆಗೆ ಇವತ್ತು ಅವರೊಂದು ಕಾರುಣ್ಯ ಸೇತು ಅಂತ ಒಂದು ಹೊಸತ್ತೊಂದು ಟ್ರಸ್ಟ್ ಫೌಂಡೇಶನ್ ಸ್ಥಾಪನೆ ಮಾಡಿದ್ದಾರೆ.
ಫೌಂಡೇಶನ್.
ಆ, ಇವತ್ತು ಪೋಸ್ಟರ್ ಕೂಡ ಲಾಂಚ್ ಆಯಿತು. ಅದರ ಮುಖಾಂತರ ಒಂದು ಇವತ್ತು ಐದು ಲಕ್ಷ ಆ, ಬಡ ಆ, ಬಡ ಕುಟುಂಬಕ್ಕೆ ಯಾವುದಾದ್ರೂ ಹೆಲ್ತ್ ಇಶ್ಯೂ ಆಗಲಿ, ಅಲ್ಲಿ ಎಜುಕೇಷನ್ ಇದು ಈಗ ಕಾ ಆ, ಕೃತಕ ಕಾಲನ್ನು ಆ ಥರದ್ದು ಒಂದು ಒಂದು ಐದು ಲಕ್ಷ ವೆಚ್ಚದ್ದು ಒಂದು ಸಹಾಯಧನ ಮಾಡಿದರು. ಅದು ತುಂಬ ಸಂತೋಷ ಆಯಿತು. ಯಾಕಂದರೆ ಅವರ ಬರ್ತ್ಡೇ ಸಂದರ್ಭಕ್ಕೆ ನಮ್ಮ ಶ್ರೀ ಗೋಕರ್ಣನಾಥ ಕ್ಷೇತ್ರದಲ್ಲಿ ಬಂದು ಇವತ್ತು ಆ, ಐದು ಲಕ್ಷದೊಂದು ಚಾರಿಟಿ ಮಾಡಿದ್ರೆ ತುಂಬ ಸಂತೋಷ ಆಯ್ತು ನಮಗೆ.
ಹೌದು, ಓಕೆ. ರಾಕೇಶ್ ಪೂಜಾರಿ ಅವರನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಬೇಕು. ಸಾಕಷ್ಟು ಮರುಗಿರತಕ್ಕಂಥ ವ್ಯಕ್ತಿ ಕೂಡ ತಾವು. ಬಿರುವೆರ್ ಕುಡ್ಲದ ಜೊತೆ ಕೂಡ ಅವರು ಇದ್ರು ಸ ಸದಸ್ಯನಾಗಿ ಅಂತ ಹೇಳುವಂಥದ್ದು ಗೊತ್ತಾಯಿತು. ಐವತ್ತು ಸಾವಿರ ಫಸ್ಟಿಗೆ ಕಲೆಕ್ಷನ್ ಆಗಿತ್ತು. ಆದರೆ ಅವರ ಕುಟುಂಬದ ಪರಿಸ್ಥಿತಿ ನೋಡಿದಾಗ ಒಂದು ಲಕ್ಷ ರೂಪಾಯಿಗಳನ್ನ ರಾಕೇಶ್ ಪೂಜಾರಿ ಅವರಿಗೆ ಕೊಟ್ಟಿದ್ದೀರಿ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ? ಅವರ ಬಗ್ಗೆ ಒಂದೇನಾದ್ರೂ ಎರಡು ಮಾತು.
ತುಂಬ ದುಃಖ ಆಗುತ್ತೆ. ಯಾಕಂದರೆ ರಾಕೇಶ್ ಪೂಜಾರಿ ಅವರು ಕಾಮಿಡಿ ಕಿಲಾಡಿ ಕಿಲಾಡಿ ಶೋ ಅಲ್ಲಿ ಕೂಡ ಇರುವಾಗ ನಮಗೆ ಫೋನ್ ಮಾಡ್ತಾಯಿದ್ರು, ಮೆಸೇಜ್ ಮಾಡ್ತಾಯಿದ್ರು. ಮತ್ತು ಯಾವಾಗಾದರೂ ಮಂಗಳೂರಿಗೆ ಬರುವಾಗ ಸಹ ಫೋನ್ ಮಾಡಿ ನನ್ನ ಮನೆಗೆ ಭೇಟಿ ನೀಡ್ತಾಯಿದ್ರು. ತುಂಬ ಅವರ ಏನಾದರೂ ಒಂದು ಆ್ಯಕ್ಟಿವಿಟೀಸ್ ಇರುವಾಗ ನಮಗೆ ಒಂದು ಫೋನ್ ಮಾಡಿ ಅಲ್ಲಾದರೆ ವಾಯ್ಸ್ ಮೆಸೇಜ್ ಕಳಿಸ್ತಾಯಿದ್ರು. ಇದು ವಿಧಿಯ ಆಟ, ಏನು ಮಾಡಿ ದೇವರದ್ದೊಂದು ನಾವು ಏನು ಹೇಳಲಿಕ್ಕಾಗಲ್ಲ. ಮನುಷ್ಯರದು ಇವತ್ತಿದ್ದವ್ರು ನಾಳೆ ಇರಲ್ಲ, ಅದಕ್ಕೆ ಏನು ಮಾಡಲಿಕ್ಕಾಗಲ್ಲ. ಅವರ ಒಂದು ಆತ್ಮಕ್ಕೆ ಒಂದು ಶಾಂತಿ ಸಿಕ್ಕಲಿ, ಮತ್ತು ಮನೆಯವರಿಗೆಲ್ಲ ಏನು ಅವರ ಮನೆಗೆ ಯಾ- ಯಾವ ಥರದ್ದು ಸಹಾಯ ಇದಾಗಬೇಕು ಅದು ನಮ್ಮ ಬಿರುವೆರ್ ಕುಡ್ಲ ತಂಡ ಆಗಲಿ, ಕಾರುಣ್ಯ ಸೇತು ತಂಡ ಕೂಡ ಇದೆ.
ಸೇತು
ನಾವು ಜೊತೆಯಾಗಿ ಅವರ ಮನೆಗೆ ಏನು ಸಹಾಯಧನ ಬೇಕೋ ಅದು ನಾವು ಮಾಡ್ತೇವೆ ಖಂಡಿತ.
ಅಂಚನೆ ಈ ಕಾರ್ಯಕ್ರಮ ಮಾತ ಎಂಚಾಂಡ್ ಪಂದ ನಮ್ಮ ತೂಯ ವಿಶೇಷವಾದ ಈ ಕಾರ್ಯಕ್ರಮಡು ಕುಡೊಂಜಿ ನಮ್ಮ ಮಾತಿರ್ಲ ಕಲವಿನಂಚಿನ ರಾಕೇಶ್ ಪೂಜಾರಿ ಹೂಡೆ ಆರೆನ ಒಂಜಿ ಶ್ರದ್ಧಾಂಜಲಿ ಕಾರ್ಯಕ್ರಮ ಅಂಚನೆ ಮಿತ್ರ ಭೋಜನ ಕಾರ್ಯಕ್ರಮ ಜೂನ್ ಒಂಜನೇ ತಾರೀಕಿಗೆ ಓಲ್ ನಡತೊಂದುಂಡು ಪಂಡ ಅಂದೆಡೆ ಪಾಡ್ದೇರು ಉಡುಪಿಡು ಸಂತೆಕಟ್ಟೆ ಬ್ರಹ್ಮ ವೀರಭದ್ರ ಬ್ರಹ್ಮಲಿಂಗ ದೇವಸ್ಥಾನ ಕಲ್ಯಾಣಪುರ ಸಂತೆಕಟ್ಟೆ ನಡಪೇರುಂಡು.
ಉಡುಪಿ.
ಐವತ್ತು ಸಾವಿರ ರೂಪಾಯಿ ಬಿರುವೆರಿ ಕುಡ್ಲ ಮುಖಾಂತರವಾದ ರಾಕೇಶ್ ಪೂಜಾರಿಗೆ ಕೊರಕ ಬಂದು ಯೋಚನೆ ಮಾಡ್ತಿತ್ತೇರಿಗೆ. ಅಂಟ ಒಂಜಿ ಮಲ್ಲ ಅಮೌಂಟ್ ನಮ್ಮ ಉದಯಣ್ಣೆಲ ಮನಸ್ ಮಲ್ತದು ಅಂಚನೆ ಸ್ವಸ್ತಿಕ್ ಆರ್ಯ ಮೇರ್ನ ಬರ್ತಿರದ ದಿನ ಆರಿಗೆ ಐವತ್ತು ಸಾವಿರ ಎಕ್ಸ್ಟ್ರಾ ಕೊರೊಂದು ಒಂಜಿ ಲಕ್ಷ ರೂಪಾಯಿ ಇನಿ ಬಿರುವೆರಿ ಕುಡ್ಲದ ಮುಖಾಂತರಲ ಆ ಬಂಗಡಿ ತಿನಂಚಿನ ರಾಕೇಶ್ ಪೂಜಾರಿ ಮೇರ್ನ ಇಲ್ಲ ಕೊರೊಂದುಲ್ಲೇರು. ಸಹನಾ ಕುಂದರ್ ಸೂಡ ಅವರಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ.
ನಾವು ಆಲ್ಮೋಸ್ಟ್ ಎರಡು ತಿಂಗಳಿಗೊಂದ್ಸಲ ಈ ಒಂದು ದೊಡ್ಡ ಇವೆಂಟ್ ನಲ್ಲಿ ಸಿಗ್ತಾನೆ ಇರ್ತೇವೆ.
ಹೌದು.
ರೀಸೆಂಟ್ ಆಗಿ ಅವರ ಮನೆ ಕೂಡ ಹೋಗಿದೆ.
ಬಿರುವೆರ್ ಕುಡ್ಲ ಕರಾವಳಿಯ ಶಕ್ತಿ. ನನಗೆ ಬಹಳ ಹೆಮ್ಮೆ. ನಾನು ಲಾಸ್ಟ್ ಟೈಮ್ ಕೂಡ ನಿಮ್ಮ ವಿಡಿಯೋದಲ್ಲಿ ಹೇಳಿದ್ದೆ, ನಾನು ಇದರ ಸದಸ್ಯ ಅಂತ ಹೇಳಲಿಕ್ಕೆ.
ಓಕೆ,
ಶ್ರೀಯುತ ಉದಯ್ ಪೂಜಾರಿ ಅವರು ಇಡೀ ಸಾಮಾಜಿಕವಾಗಿ ನಾನು ಏನಾದರೂ ಕೆಲಸ ಮಾಡಬೇಕು, ಬಡಬಗ್ಗರ ಮನಸ್ಸಲ್ಲಿ ಕೂರ್ಬೇಕು ಅನ್ನುವ ಉದ್ದೇಶದಿಂದ ಬಹಳ ಇಡೀ ಯುವಕರನ್ನ ಒಟ್ಟು ಮಾಡಿದ್ದಂತಹ ಒಂದು ಸಂಘಟನೆ ಯಾವ್ದಾದ್ರು ಇದ್ರೆ, ಜಾತಿ ಮತ ಭೇದವನ್ನ ಮರೆತು ಅವರ ಸಂಘಟನೆ ಇವತ್ತಿಗೂ ಕರಾವಳಿಯಲ್ಲಿ ಜೀವಂತವಾಗಿದ್ರೆ ಅದು ಬಿರುವೆರ್ ಕುಡ್ಲ.
ಕರೆಕ್ಟ್. ಹೌದು. ಮೊದಲಿಗೆ ನಿಮ್ಮ ಮತ್ತು ರಾಕೇಶ್ ಪೂಜಾರಿ ಅವರ ಒಂದು ಆ, ಸ್ನೇಹ ಹೇಗಿತ್ತು, ಅದರ ಬಗ್ಗೆ ಒಂದು ಸ್ವಲ್ಪ ಹೇಳಿ ಅಂತ.
ನಾನು ಸ್ನೇಹಕ್ಕೆ ತುಂಬಾ ಗೌರವಿಸ್ತೇನೆ. ನಾನು ಯಾವಾಗಲೂ ಹೇಳೋದಿಲ್ಲ, ನನ್ನ ಅಪ್ಪ ಅಮ್ಮನೂ ಹೇಳ್ತಾರೆ, ಫ್ಯಾಮಿಲಿಗಿಂತ ಜಾಸ್ತಿ ನಾನು ಫ್ರೆಂಡ್ಸನ್ನು ತುಂಬಾ ನಂಬ್ತೇನೆ. ನನಗಾಗ ಬರೋರು ಫ್ರೆಂಡ್ಸೇ. ನನಗೆ ಹುಡುಗಿಯರು ಸ್ವಲ್ಪ ಕಡಿಮೆ ಇದ್ದಾರೆ ಫ್ರೆಂಡ್ಸ್.
ಓಕೆ
ಅದರಲ್ಲಿ ಬಾಯ್ಸ್ ನನಗೆ ತುಂಬಾ ಸ್ನೇಹಿತರು ಇದ್ದಾರೆ. ಮತ್ತು ನಾನು ನಂಬ್ತೇನೆ ಕೂಡ ಹುಡುಗರನ್ನ ಸ್ನೇಹದ ವಿಷಯದಲ್ಲಿ. ಯಾಕಂದ್ರೆ ಅದು ಬಹಳ ಶುದ್ಧವಾಗಿ ಹೋಗುವ ಯಾವ್ದಾದ್ರು ಸ್ನೇಹ ಇದ್ರೆ ಅದು ಹುಡುಗರದ್ದು ಅಂತ ಬಹಳ ನಂಬೋಳು.
ಓಕೆ
ನೀವು ಹೇಳಿದ ಹಾಗೆ ಆ ಸ್ಟೇಟಸ್ ಎಲ್ಲ ಹಾಕುವಾಗ ಅದು ನನ್ನ ಹೃದಯದಿಂದ ಬರ್ತದೆ. Because ನಾನು ರಾಖಿ ನನ್ನ ಆಪ್ತ ಸ್ನೇಹಿತ. ಅವನು ಕಾಮಿಡಿ ಕಿಲಾಡಿ ಅಂತ ಹೋಗಿ ಫೇಮ್ ಅಂಡ್ ನೇಮ್ ಆದ್ಮೇಲೆ ನನ್ಗೆ ಪರಿಚಯ ಅಲ್ಲ.
ಹಾಂ ಹಾಂ ಹಾಂ
ಅವನು ಹಿಂದೆನೆ ಚೈತನ್ಯ ಕಲಾವಿದರು ಬೈಲೂರು ಅಲ್ಲಿ ನಾಟಕ ರಂಗದಲ್ಲಿ ಅವನು ಯಾವಾಗ ಸ್ಟೆಪ್ ಮಾಡಿದ್ದ ರಂಗಭೂಮಿಗೆ, ಆಗ್ಲೇ ನನಗೆ ಬಹಳಷ್ಟು ಆಪ್ತ. ಪ್ರಸನ್ನ ಶೆಟ್ಟಿ ಬೈಲೂರು ನಾವು ಯಾವಾಗಲೂ ಗೋಲ್ಡನ್ ಹ್ಯಾಂಡ್ ಅಂತ ಕರಿತೇವೆ. ರೂಪೇಶ್ ಶೆಟ್ಟಿಗೆ, ನನಗೆ, ರಾಕೇಶ್ ಪೂಜಾರಿಗೆ, ಇವ್ರಿಗೆಲ್ರಿಗೂ ಅಡಿಪಾಯ ಹಾಕಿ ಕೈ ಹಿಡಿದದ್ದು ಯಾರು ಕೇಳಿದ್ರೆ ಪ್ರಸನ್ನ ಶೆಟ್ಟಿ ಬೈಲೂರು.
ಹಾಂ ಹಾಂ okay okay okay
ಅವರ ಜೊತೆಗೆ ಪಳಗಿದಂತ ಒಬ್ಬ ಹುಡುಗ, ಶಿಸ್ತು ತಂತಾನೆ ಬರ್ತದೆ. ಪ್ರಸನ್ನ ಶೆಟ್ಟಿ ಅವರ ಜೊತೆಗೆ ಯಾರು ಪಳಗಿರ್ತಾರೋ ಅವರಿಗೆ ಶಿಸ್ತು ಬಂದೇ ಬರ್ತದೆ. ಆ ಶಿಸ್ತನ್ನು ಅಳವಡಿಸಿಕೊಂಡಂತವ ಒಬ್ಬ ರಾಕೇಶ್ ಪೂಜಾರಿ. ನನಗೆ ಇವತ್ತಿಗೂ ಅವನು ಮಾತಾಡಿದಾಗ ಆಗ್ತದೆ, ಅವನು ಫೋನ್ ಈಗ ಮಾಡ್ತಾನೋ ಮತ್ತೆ ಮಾಡ್ತಾನೋ, ಅದೊಂದು ಫೀಲಿಂಗ್ಸ್ ಇದೆಯಲ್ಲ, ಅದು ನಮ್ಗೆ ಇವತ್ತಿಗೂ ಯಾರಿಗೂ ಹೇಳಲಿಕ್ಕೆ ಆಗುದಿಲ್ಲ, ಅದು ಸುಮ್ಮನೆ ಬರೋದಿಲ್ಲ.
correct
ಮತ್ತೆ ನಾನು ಯಾವತ್ತೂ ಅತ್ತವಳಲ್ಲ. ನನ್ನ ದೊಡ್ಡಪ್ಪ ತೀರಿದಾಗ ಬಿಟ್ರೆ ನಾನು ಅಳೋದೇ ಬಹಳ ಕಡಿಮೆ. ನಾನು ಹತ್ತದೇನಾದ್ರು ಇದ್ರೆ ಅದು ರಾಕೇಶ್ ರಾಕಿಗೆ ಮಾತ್ರ. ಅವನು ಎಷ್ಟು ನನಗೆ ಸಪೋರ್ಟಾಗಿ ನಿಲ್ತಿದ್ದ ಅಂದ್ರೆ, ಏನಾದ್ರೂ ಇದೆ ಬುಡಿಯ ಪಕ್ಕಡೆ ಲೈಫ್ ಪೋಪುಡಿಯ ಅಂತ ಹೇಳುವಂತಹ ಒಂದು ಚಿಲ್ ಮನಸ್ಥಿತಿ ಏನಾದ್ರು ಇದ್ರೆ ಅದು ರಾಕಿಯದ್ದು. ಅದಾದ್ಮೇಲೆ ಅವ್ನು ಜೀ ಕನ್ನಡಕ್ಕೆ ಹೋಗ್ತಾನೆ. ಸೀಸನ್ ತ್ರೀಯಲ್ಲಿ ಅವನಿಗೆ ಆ ಟ್ರೋಫಿ ವಿನ್ ಆಗ್ತಾನೋ ಇಲ್ವೋ ಅಂತ ಅವನು ದೈವ ಭಕ್ತ, ತುಂಬಾ ನಂಬ್ತಾನೆ ದೈವ ದೇವರನ್ನ.
okay
ನನಗಾಗ ಹೇಳಿದ್ದ, ಈ ಎದಾಗಲ ದೇವೇರು ದೇವೇರು ಅಂತ ಕೈ ಮುಗಿಯುವ, ಈ ಒಂಜಿ ನಿನ್ನ ದೇವೇರಿಗೆ ಒಂಜಿ ಪರಕೆ ಪನ ಅಂತ. ನಾವು ಉಡುಪಿಯ ಹೈವೇಯಲ್ಲಿ ಬಬ್ಬು ಸ್ವಾಮಿ ದೈವಸ್ಥಾನಕ್ಕೆ ನಾನೊಂದು ಹರಕೆ ಹೊತ್ತಿದ್ದೆ, ಅವನ್ ಅವನು ವಿನ್ ಆಗ್ಬೇಕು ಅಂತ.
ಹಾಂ ಓಕೆ
ವಿನ್ ಆದ್ರೆ ಅವನನ್ನು ಇಲ್ಲಿಗೆ ನಾನು ಕರೆಸ್ತೇನೆ ಅಂತ. ನನಗೆ ಇವತ್ತಿಗೂ ಅವನು ಅವನು ಎಲ್ ಇಲ್ಲಿ ಇದ್ದಾನೆ ಆಯ್ತಾ, ಮೇ ಬಿ ಅವನು ನೋಡ್ತಿದ್ದಾನೆ. ಮತ್ತೆ ಅವನಿಗೊಂದುಂಟು, ನಮ್ಮ ದುಃಖವನ್ನ ಇನ್ನೊಬ್ಬ ಹತ್ರ ಹೇಳ್ಕೊಳ್ಬಾರ್ದು, ನಮ್ಮಿಂದ ಅವರು ದುಃಖಿತರಾಗಬಾರ್ದು. ಇದನ್ನು ನಾನು ರಾಖಿಯಿಂದ ಕಲ್ತಿದ್ದೇನೆ ಕೂಡ.
ಹಾಂ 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 ಹಾಂ
ಅವನು ನಗ್ತಾನೆ, ಎಲ್ಲರನ್ನ ನಗಿಸ್ತಾನೆ. ಇಡೀ ಕರ್ನಾಟಕ ಹೇಳ್ತದೆ ಪುನೀತ್ ರಾಜ್ಕುಮಾರ್ ಹೇಗೆ ನಗುವನ್ನ ಚೆಲ್ಲಿ ಹೋದ್ರೋ ಹಾಗೆ ರಾಖಿ ಕೂಡ.
ಹಾಂ
ಅವನು ನಗು ಬಿಟ್ಟು ಯಾವತ್ತೂ ಯಾರಿಗೂ ದುಃಖ ಕೊಟ್ಟವನಲ್ಲ. ನನಗೆ ಇಷ್ಟು ವರ್ಷದ ಫ್ರೆಂಡ್ಶಿಪ್ ಅಲ್ಲಿ ಇಲ್ಲಿ ತನಕ ಸಹನ ನನಗಿಂತ ನೋವಿದೆ, ಸಹನ ನನಗಿಂತ ಕಷ್ಟ ಇದೆ ಅಂತ ನನಗೆ ಯಾವತ್ತೂ ಅವ್ನು ಹೇಳ್ಕೊಂಡ ನೆನಪಿಲ್ಲ. ಅವನ ಅಪ್ಪ ತೀರ್ಕೊಂಡಾಗ ತುಂಬಾ ಡಿಪ್ರೆಷನ್ಗೆ ಹೋಗಿದ್ದ. ಆ ಟೈಮಲ್ಲಿ ಅವನ ಆಸ್ತಿ ವಿಚಾರದಲ್ಲೆಲ್ಲ ಅಫಿಡವಿಟ್ ಅದೆಲ್ಲ ಮಾಡ್ಲಿಕ್ಕೆ ಅವನು ನಮ್ಮ ಆಫೀಸಿಗೆಲ್ಲ ಬರ್ತಿದ್ದಾಗ ಆಗ ಹೇಳ್ತಿದ್ದ, ಯಾನು ಹೂವ ಒಂಜಿ ಬಲತ್ತ ಕೈಗೆ ಕಳೆಯೊನ್ನೆ ಕಾಂಡಿ ಎಂಕ್ ಯಾನೋ ಮಸ್ತ್ ಸಪೋರ್ಟ್ ಅಂತೀನಿ ಕಾಂಡ್ ಅಂತ ಅದೊಂದು ಹೇಳ್ತಿದ್ದದ್ದು ನನಗೆ ನೆನಪುಂಟು. ಅದು ಬಿಟ್ಟರೆ ಅವನು ಯಾವಾಗಲೂ ನಗೋನು. ಸೊ ಅವನು ಮೇ ಬಿ ಇವತ್ತು ಮೇಲಿಂದ ನೋಡ್ತಾ ಇದ್ರು ಅವನಿಗೆ ಅನಿಸ್ತಾ ಉಂಟು, ದಾಯಿಗೆ ದುಡ್ಡು ಪೂರ ಒಟ್ಟು ಮಲ್ಪುವರ್ ಅಂತ ಅವ್ನು ಹೇಳ್ತಿದ್ದಾನೆ ಅಂತ ನನಗೆ ಫೀಲ್ ಆಗ್ತಿದೆ. ಇದನ್ನು ಅವನು ಇಷ್ಟಪಡೋದಿಲ್ಲ ಕೂಡ.
ಅಲ್ಲ, ಓಕೆ.
ಆದ್ರೆ ಉದಯ್ ಪೂಜಾರಿ ಅವರು ಮನಪೂರ್ವಕವಾಗಿ ಕೊಟ್ಟಿದ್ದಾರೆ. ಅವರ ಮಿಮಿಕ್ರಿ ಕೂಡ ಮಾಡ್ತಿದ್ದ ಅವ, ಅದು ಉದಯ್ ಪೂಜಾರಿ ಅವರಿಗೆ ಗೊತ್ತಿಲ್ಲ.
ಹಾ ಹಾ ಹಾ.
ನಾವು ಯಾವಾಗ್ಲೂ ಅವ್ರ ಫಂಕ್ಷನ್ಗೆಲ್ಲ ಬರ್ತಿದ್ದಾಗ ಕಾರಲ್ಲಿ ಅವ್ರು ಮಾತಾಡ್ದಾಗೆ ಮಾತಾಡ್ತಾನೆ, ಸೇಮ್ ಮಾತಾಡ್ ನೋಡ್ಚಿ ಮಾರೆ ಬೊಕ ಜನ ನೆರ್ಪುಂಡ್ ನಮಕ್ ಅಂತ ಹೇಳ್ತಿದ್ದ. ಸೊ ಇವತ್ತು ಅವನು thanks ಹೇಳ್ತಿರ್ಬೋದು ಬಿರುವೆರ್ ಕುಡ್ಲಕ್ಕೆ, ಯಾಕಂದ್ರೆ ಅವನು ಒಂದು ಪಾರ್ಟ್ ಬಿರುವೆರ್ ಕುಡ್ಲದ್ದು. We are missing him.
Birthday ಪ್ರತಿನಿತ್ಯ ಎಷ್ಟೋ ಮಂದಿ ಬೇಕಾದ್ರೆ ಆಚರಣೆ ಮಾಡಬಹುದು. ಈ ವ್ಯಕ್ತಿ ಏನ್ ಮಾಡಿದ್ದಾರೆ ಗೊತ್ತಾ? ತನ್ನ ಬರ್ತ್ಡೇಯ ದಿವಸ ಸಾಕಷ್ಟು ಮಂದಿ ಅಶಕ್ತರು, ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇರತಕ್ಕಂಥವ್ರಿದ್ದಾರೆ. ಅವರಿಗೆ ನಾಲ್ಕು ಲಕ್ಷ ರೂಪಾಯಿಗಳನ್ನ ಇವತ್ತು ಕಾರುಣ್ಯ ಸೇತು ಫೌಂಡೇಶನ್ ಹಾಗೇನೆ ಬಿರುವೆರ್ ಕುಡ್ಲ ಸಂಸ್ಥೆ ಕೊಡ್ತಿರ್ತಕ್ಕಂಥ ಆ ಒಂದು ಸಂಸ್ಥೆಯ ಮೂಲಕ ಹೆಲ್ಪ್ ಅನ್ನ ಪಡ್ಕೊಳ್ತಿರ್ತಕ್ಕಂಥವ್ರಿಗೆ ಕೊಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ಕಂಗ್ರಾಚುಲೇಷನ್ಸ್. ನೋಡಿ sir, ಏನ್ ಗೊತ್ತಾ, ಇವತ್ತು ನನ್ನ ಜೊತೆ ದುಡ್ಡಿದೆ, ನಾನೇ ಎಂಜಾಯ್ ಮಾಡ್ಕೊಂಡು ನಾನೇ ಶೋಕಿ ಮಾಡ್ಕೊಂಡು ಸುತ್ತಾಡ್ಬೋದು.
Thank you sir, thank you.
ಆದ್ರೆ ಯಾರು ಕೂಡ ಒಂದು ಹೆಲ್ಪಿಂಗ್ ಅಂತ ಯಾರು ಕೂಡ ಕೊಡೋದಕ್ಕೆ ಯೋಚನೆ ಮಾಡಲ್ಲ. ಸೊ ನೀವು ಇವತ್ತು ನಿಮ್ಮ ಬರ್ತ್ಡೇ ದಿವಸ ನಾಲ್ಕು ಲಕ್ಷ ರೂಪಾಯಿಗಳನ್ನ ಕೊಟ್ಟಿದ್ದೀರಿ.
ಹೌದು
ಏನು ಇದರ ಹಿಂದಿನ ಉದ್ದೇಶ ನಿಮ್ದು ಅಂತ?
ಸರ್, ಆ್ಯಕ್ಚುಲಿ ನಾವು ಒಂಥರ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದವರು.
ಓಕೆ
ಸೊ ಸೊ ಅದ್ರ ನಮ್ಗೆ ಕಷ್ಟ ಗೊತ್ತು. ಈಗ ನಮಗೆ ದೇವರೇನೋ ಕೊಟ್ಟಾಗ ಒಂದು ನೂರು ರೂಪಾಯಿ ನಮ್ಗೆ ಕೊಟ್ಟಾಗ ಅದ್ರಲ್ಲಿ ನಾನು ಡಿಸೈಡ್ ಆಗಿದ್ದೇನೆ, ಟೂ ಇಯರ್ಸ್ ಬ್ಯಾಕ್ ಆ್ಯಕ್ಚುಲಿ ನಾನು ಡಿಸೈಡ್ ಆಗಿದ್ದೆ. ಸೊ ನಾನು ಏನು ಸಂಪಾದನೆ ಮಾಡ್ತೇನೆ ಅದ್ರಲ್ಲಿ ಒಂದು ಟೆನ್ ಪರ್ಸೆಂಟ್ ಹಿಂಗೆ ಹಿಂಗೆ ಸಮಾಜಕ್ಕೆ ಮಾಡೋಣ ಅಂತ.
ಓಕೆ
ಸೊ ನಾನು ಇದಕ್ಕಿಂತ ಬಿಫೋರ್ ನಾನು ಮಾಡಿದ್ದೇನೆ ತುಂಬ, ಲೈಕ್ ಈಗ ಬೇರೆ ಒಂದು ಟ್ರಸ್ಟಿಗೆಲ್ಲ ಸ್ವಲ್ಪ ಇದು ಮಾಡ್ತಾ ಬಂದಿದ್ದೆ.
ಓಕೆ
ಮತ್ತು ಒನ್ ಮಂತ್ ಬ್ಯಾಕ್ ನಾನು ಆ್ಯಕ್ಚುಲಿ ಒಂದು ಸ್ವಲ್ಪ ಮುಂಬೈ ಕಡೆ ಒಂದು ಫ್ಯಾಮಿಲಿ ಒಂದು ಇನ್ಸ್ಟಾ ಇನ್ಸ್ಟಾದಲ್ಲಿ ನಾನು ಅವ್ರದ್ದು ಪೋಸ್ಟ್ ನೋಡಿದ್ದೀನಿ, ಹಿಂಗೆ ಕ್ಯಾನ್ಸರ್ ಹಿಂಗೆ ಹಿಂಗೆ ಅಂತ.
ಹ್ಮ್ ಓಕೆ
ಸೊ ನನಗೆ ಒಂದು ಏನಾಗುತ್ತೆ, ಸಣ್ಣ ಮಕ್ಕಳನ್ನೆಲ್ಲ ನೋಡಿದಾಗ ಒಂಥರ ಎಮೋಷ್ನಲ್ ಕನೆಕ್ಟ್ ಆಗುತ್ತೆ. ಹೆಲ್ತ್ ಇಶ್ಯೂನವ್ರು ಕಂಡ್ರಂತೂ ಇಮಿಡಿಯೇಟ್ಲಿ ಎಮೋಷ್ನಲ್ ಸ್ವಲ್ಪ ಕನೆಕ್ಟ್ ಆಗುತ್ತೆ.
ಓಕೆ ಓಕೆ ಓಕೆ
ಸೊ ಅವರಿಗೆ ನಾನು ಗೊತ್ತಿಲ್ಲದೆ ಸಮ್ ಲಾಸ್ಟ್ ಮಂತ್ ನಾನು ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ, ಅವ್ರು ನಾನು ಡೈರೆಕ್ಟಾಗಿ ಒಂದು ಸ್ವಲ್ಪ ಸಮ್ ಬಿಗ್ ಅಮೌಂಟೇ ನಾನು ಅವರಿಗೆ ಮಾಡಿದ್ದೆ. ಸೊ ಅಲ್ಲಿ ನಾನು ಏನು ಮಾಡಿದೆ ಗೊತ್ತಾ, ನಾನು ಹಿಂಗೀಗೆ ಸ್ಟಾರ್ಟ್ ಮಾಡಿದರೆ ನನ್ನನ್ನು ಬೇರೆಯವರು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ನೋಡ್ತಾರಲ್ವಾ.
ಕಳ್ಸಿದ್ರಂತ. ಹ್ಮ್
ಸೊ ನನಗೆ ಯಾರಿಗೆಲ್ಲ ಇಶ್ಯೂಸ್ ಉಂಟು ಅಂತ ಗೊತ್ತಿರಲ್ಲ, ಹೆಲ್ತ್ ಇಶ್ಯೂಸ್ ಎಲ್ಲ.
ಓಕೆ ಓಕೆ
ನಂದೀಗ ಫೌಂಡೇಶನ್ ಉಂಟು ಅಂತ ಗೊತ್ತಾದರೆ ಅವ್ರು ನನಗೆ ಮೆಸೇಜಸ್, ಅವ್ರು ಕಾಲ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಾವು ಅವ್ರಿಗೆ ಸ್ವಲ್ಪ ಇನ್ನೂ ಜಾಸ್ತಿ ರೀಚ್ ಆಗ್ಬೋದಲ್ಲ ಹೆಲ್ಪ್ ಮಾಡಲಿಕ್ಕೆ ಅಂತ ಇಂಟೆನ್ಷನ್ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ದೀವಿ.
ಹಾಂ ಓಕೆ ಓಕೆ ಓಕೆ. ನೀವು ಇವಾಗ ಕೊಡ್ತಕ್ಕಂಥ ಅಮೌಂಟ್ ಹ್ಯೂಜ್ ಅಮೌಂಟ್ ಇರುತ್ತೆ.
ಹೌದು ಹೌದು
ಸೊ ನೀವು ದುಡ್ದಿರುವ ಹಣವನ್ನೇ ಕೊಡ್ತಿದ್ದೀರಿ, ಬೇರೆ ಕಲೆಕ್ಷನ್ ಮಾಡಿ ಅಂತ ಅಲ್ಲ.
ಹೌದು. ಇಲ್ಲ ಇಲ್ಲ, ಈ ಸಲ ಏನಾಯಿತು ಅಂತಂದರೆ ಇದರಲ್ಲಿ ಒಂದು ಫಾರ್ಟಿ ಪರ್ಸೆಂಟ್ ದುಡ್ಡು ಕಲೆಕ್ಷನ್ ಆಗಿದೆ. ಈಗ ನಮ್ದೀಗ ಸರ್ಕಲ್ ಇದೆ ಒಂದು, ನಾವೊಂದು ಬಜರಂಗಿ ಬಾಯ್ಸ್ ಅಂತ ಒಂದು ಸ್ಟಾರ್ಟಿಂಗ್ ಒಂದು ಸಂಸ್ಥೆಯನ್ನು ಕಟ್ಟಿದ್ದು.
ಓಕೆ ಓಕೆ
ಅಂದರೆ ತ್ರೀ ಇಯರ್ಸ್ ಬ್ಯಾಕ್ ಊರಲ್ಲಿ ಒಂದು ಸಣ್ಣದಾದ ಸ್ಪೋರ್ಟ್ಸಿಗೆ ಅಂತ ನಾವು ಸ್ಟಾರ್ಟ್ ಮಾಡಿದ್ದು.
ಓಕೆ
ಅಲ್ಲಿಂದ step by step step by step growth ಆಗ್ಕೊಂಡು ಬಂದು ಆ ಬಜರಂಗಿ ಬಾಯ್ಸ್ ನಾವು ಐದು ಜನ ಇದ್ದೇವೆ ನಾವು. ಅಲ್ಲಿಂದ ಸ್ಟಾರ್ಟ್ ಆಗಿ ಬಂದು ರೀಸೆಂಟ್ ಏನಾಯಿತು, ಅದೇ ನಾನು ಹೇಳಿದಲ್ಲ, ಸಮ್ ಬೇರೆ ಬೇರೆ ಗೊತ್ತಿಲ್ಲ ಅದೇ ಹೆಂಗೆ ಹಿಂಗೆ ಮಾಡೋದು ಅಂದರೆ ನಾನು ಹುಡುಕ್ತಾ ಹೋಗ್ತಿದ್ದೆ ಯಾರಿಗೆ ಹೆಂಗೆ ನೋ ನೋಡ್ತಿದ್ದೆ ರೀಲ್ಸ್, ಅದೇ ಈಗ ನಿಮ್ಮದೇ ನೋಡ್ತಿದ್ದೆ ನಾನು, ನಿಮ್ಮದೇ ನಾನು ಅದು ನಾನು ಆ್ಯಕ್ಚುಲಿ ಫ್ಯಾನ್ ನಿಮ್ದು, ಅದಕ್ಕೆ ತುಂಬ ನೀವು ಇದು ಮಾಡಿ ನಾನು ತುಂಬ ನೋಡ್ ನೋಡ್ತಿದ್ದೆ.
ಹೌದು ಹೌದು ಓಕೆ ಹೌದು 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 ಕರೆಕ್ಟ್, ಅದೇ. Okay, thank you so Thank you. Okay,
ಸೊ ಅದಕ್ಕೆ ಏನು ಮಾಡಿದೆ, ನಾನೇ ಒಂದು ಸ್ಟಾರ್ಟ್ ಮಾಡಿ. ಆಗ ನಾನು ಸ್ಟಾರ್ಟ್ ಮಾಡಿದೆ ಅಂತ ಹೇಳಿದಾಗ ಈಗ ಉದಯಣ್ಣ ಅವರು ಸಪೋರ್ಟ್ ಮಾಡಿದ್ರು, ನಾವು ಹಿಂಗೆ ಹಿಂಗೆ ಜೊತೆಗೆ ಮಾಡೋಣ.
ಹೌದು, ಓಕೆ,
ಬಿರುವೆರ್ ಕುಡ್ಲ ಬಗ್ಗೆ ನಾನು ಹೇಳಬೇಕು ಅಂತಿಲ್ಲ, ಆಲ್ರೆಡಿ ರೀಚ್ ಆಗಿದೆ.
ಹೇಳುವ ಅವಶ್ಯಕತೆ ಇಲ್ಲ, ಎಲ್ರಿಗೂ ಗೊತ್ತಿದೆ.
ಸೊ ಅವರ ಮಾರ್ಗದರ್ಶನದಲ್ಲಿ ನಾನೀಗ ಮಾಡ್ತಾ ಇರೋದು.
ಓಕೆ, ರೀಚ್ ಆಗಿದೆ ಅಲ್ವಾ, ಮಾಡ್ತಿದ್ದೀರಿ.
ಹೌದು, ಇದು ಈಗ ಎಲ್ಲರೂ ಸೇರಿ ಮಾಡೋದು, ನಾನು ಒಬ್ಬನೇ ಅಂತಲ್ಲ.
ಓಕೆ ಓಕೆ,
ನನ್ನೊಂದು ಸ್ವಲ್ಪ ಇದರಲ್ಲಿ ಒಂದು ಸ್ವಲ್ಪ ಇದು ಇದೆ, ಮತ್ತೆ ಒಂದು ಫಾರ್ಟಿ ಪರ್ಸೆಂಟ್ ನಾನು ಬೇರೆಯವ್ರು ನಮಗೆ ಹೌದು ಮಾಡಿದ್ದಾರೆ ಮಾಡಿದ್ದಾರೆ.
ಮಾಡಿ ಸೇರಿ ಮಾಡ್ತಾ ಇದ್ದೀರಲ್ವಾ? ಓಕೆ, ನೀವು ಇಷ್ಟೆಲ್ಲ ಸೋಷಲ್ ಆಗಿರುವಂತಹ ಕನ್ಸರ್ನ್ ನಿಮಗೆ ಇರುವ ಸಂದರ್ಭದಲ್ಲಿ ನೀವು ಕೂಡ ತುಳು ಚಲನಚಿತ್ರ ಇಂಡಸ್ಟ್ರಿಯಲ್ಲಿ ಏನೋ ಮಾಡಬೇಕು ಅಂತ ಹೆಜ್ಜೆ ಇಡ್ತಾ ಇದ್ದೀರಂತೆ, ಕನಸಿದೆ ಅಂತ, ಅದ್ರ ಬಗ್ಗೆನೂ ಹೇಳಿ.
ಹೌದು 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 ಹೌದೌದು.
ನಮ್ಮ ತುಳುನಾಡಿನ ದೈವಿಕ ಶಕ್ತಿಗಳು ಕೈ ಹಿಡಿತದೆ, ಜನಗಳು ಕೈ ಹಿಡಿತಾರೆ ನಿಮ್ಮನ್ನು, ಹೇಳಿ ಅದ್ರ ಬಗ್ಗೆ.
ಆ್ಯಕ್ಚುಲಿ ಕನ್ನಡದಲ್ಲಿ ನಾನು ಒಂದು ಪ್ರಾಜೆಕ್ಟ್ ಮಾಡಿದ್ದೇನೆ, ಅದು ರಿಲೀಸಿಗೆ ಸಹ ರೆಡಿ ಇದೆ. ಸೊ ಈಗ ತುಳುವಲ್ಲಿ ನಾವು ಉದಯಣ್ಣ ಹಿಂಗೆ ಹಿಂಗೆ ಮಾಡೋಣ, ತುಳುವಲ್ಲಿ ಮಾಡೋಣ, ಯಾಕೆಂದರೆ ಮಂಗಳೂರು ಬೇಸ್ ಅಲ್ಲ, ತುಳುವಲ್ಲೇ ಮಾಡಿ ಮತ್ತೆ ಕನ್ನಡ ಹಂಗೆ ಮಾಡುವಂತ ಈಗ ಈಗ ಮೂರು ಲ್ಯಾಂಗ್ವೇಜಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ, Malayalam, Kannada, Tulu.
ಓಕೆ, ಹೌದು, okay Okay
Next month ನಾವು ಈ ಶಾರ್ಟ್ಲಿ ಇನ್ನೊಂದು ಟೆನ್ ಫಿಫ್ಟೀನ್ ಡೇಸಲ್ಲಿ ಅನೌನ್ಸ್ ಆಗುತ್ತೆ ಅದು project.
Okay okay, ದೊಡ್ಡ ಸಕ್ಸಸ್ ಸಿಗ್ಲಿ, ಸಿಗ್ತದೆ ನಿಮಗೆ hundred Percent.
ಏ thank you thank you thank you sir.
ನನ್ನ ಚಾನಲನ್ನು ಯಾರೆಲ್ಲ ನೋಡ್ತಾ ಇದ್ದೀರಿ ಅವರೆಲ್ಲ ಕೂಡ ಸ್ವಸ್ತಿಕ್ ಆರ್ಯ ಅವರ ಮೂವಿ ಬಂದಾಗ ಸಪೋರ್ಟ್ ಮಾಡಲೇಬೇಕು. ಯಾಕೆಂತ ಹೇಳಿದ್ರೆ ಸೋಷಲ್ ಆಗಿ ಇವರಿಗೆ ಅಷ್ಟು ಒಂದು ಕಾಳಜಿ ಇದೆ, ಅದಕ್ಕೋಸ್ಕರ ಯಾವತ್ತೂ ಅವರನ್ನ ಕೈ ನಾವು ಬಿಡಬಾರ್ದು. ಈ ಭಗವಂತ ಕೂಡ ಕೈ ಬಿಡೋದಿಲ್ಲ. ಒಂದು ಒಳ್ಳೆ ತಂಡದ ಜೊತೆ ಕೈ ಜೋಡಿಸ್ಕೊಂಡಿದ್ದೀರಿ.
Hundred ಇನ್ನು ಮಂತ್ಲಿ ಇನ್ನೊಂದು ಏನಂತಂದರೆ ಬಿರುವೆರ್ ಕುಡ್ಲ ಮತ್ತು ನಾವು ಜೊತೆಗೆ ಸೇರಿ ಎವ್ರಿ ಮಂತ್ ಒಂದು ಲೈಕ್ ಹೆಲ್ತ್ ಆಗಿರ್ಬೋದು, ಎಜುಕೇಷನ್ ಆಗಿರ್ಬೋದು, ನಮ್ಮಿಂದ ಏನಾಗ್ತದೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ.
ಓಕೆ,
ಇನ್ನೊಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತಂದರೆ, ನಮ್ದು ಈಗ ಪೇಜ್ ಕರುಣಾ ಸೇತು ಅಂತ ನಾವು, so any problem health issues ಆಗಿರ್ಬೋದು, ಎಜುಕೇಷನ್ ಎನಿ ಪ್ರಾಬ್ಲಮ್ ಇದ್ದರೆ ಸಹ ನಮಗೆ ಡೈರೆಕ್ಟ್ಲಿ ಅವ್ರು ಮೆಸೇಜ್ ಮಾಡಿದರೆ ನಮ್ಮಿಂದ ಆಗುವಂಥದ್ದು ನಾವು ಹಂಡ್ರೆಡ್ ಪರ್ಸೆಂಟ್ ನಾವು thousand percent ನಾವು sure.
ಮಾಡ್ತೀರಲ್ವಾ? Wow, thank you so much, thank you, thank you, ಧನ್ಯವಾದ ನಿಮಗೆ. ಎಲ್ಲರ ಪರವಾಗಿ ನಾನು ಧನ್ಯವಾದ ಹೇಳ್ತೀನಿ.
Thank you thank you sir, thank you
ಇಂಥ ಒಂದು ಒಳ್ಳೆ ಮನಸ್ಸು. ಸೊ ನಾನು ಮುಖಸ್ತುತಿಗೆ ಎಲ್ಲೂ ಕೂಡ ಹೇಳೋದಿಲ್ಲ, ಏನಿದ್ರೆ ಓಪನ್ ಆಗಿ ಹೇಳ್ತೇನೆ, ಅದನ್ನು ಹೇಳಿದ್ದೀನಿ. ಇವರಿಗೆ ಸಪೋರ್ಟ್ ಮಾಡಲೇಬೇಕು. ನೀವು ಬೆಳಿತೀರಾ, ಬೆಳೆದಿದ್ದೀರಾ, ಭಗವಂತ ನಿಮ್ಮ ಜೊತೆಗೆ ಇರ್ತಾನೆ.
thank you
ಇವರ ಎಲ್ಲ ಮಾತುಗಳನ್ನು ಕೇಳಿದ್ದೀರಿ, ಏನೆಲ್ಲ ಸಪೋರ್ಟ್ ನಮ್ಮ ಕಡೆಯಿಂದ ಅವರಿಗೆ ಮಾಡೋಕ್ಕಾಗುತ್ತೆ ಅದೆಲ್ಲವನ್ನ ಕೂಡ ಮಾಡೋಣ. ಇನ್ನಷ್ಟು ಸಕ್ಸಸ್ ನಿಮಗೆ ಸಿಗಬೇಕು, ಸಿಗ್ತದೆ.
thank you thank you sir, thank you so much.
And ಒಳ್ಳೇದಾಗಲಿ ನಿಮಗೆ.
<laughs> ನಿಮ್ಮಂಥವ್ರು ಬೇಕು ಜೊತೆಗೆ.
Yes, thank you sir, thank you.
<laughs>
ಮಾತಾಡೋಣ, ಸಿಗ್ತಾ ಇರೋಣ.
Okay okay sir, okay okay, done done.
Okay, done, thank you. Yes.